ಎಲ್ರಿಗೂ ನಮಸ್ಕಾರ. ಸೊ ಹೀಗೆ ಮೈಸೂರು ದಸರಾ ನಿಮಿತ್ತ ಇಲ್ಲಿ ಒಂದು ಬಂದೋಬಸ್ತ್ ಕರ್ತವ್ಯ ಇತ್ತು. ಸೊ ಅದರ ಮೇರೆಗೆ ಆಗಮಿಸಿದ್ವಿ. ಸೊ ಇಲ್ಲಿ ಸಿ ಆರ್ ಗ್ರೌಂಡ್ ಅಂತಿದೆ. ಸೊ ಇಲ್ಲಿ ಒಂದು ರೋಲ್ ಕಾಲ್ ನಡೀತದೆ, ಇನ್ನೂ ಸಮಯ ಇದೆ. ಸೊ ಅಲ್ಲಿ ತನಕ ನಾನು ಚಾಮುಂಡಮ್ಮನ ತಾಯಿಯನ್ನ ಒಂದ್ಸಲ ದರ್ಶನ ಮಾಡ್ಕೊಬಿಡೋ ಅಂತ ಹೋಗ್ತಾ ಇದ್ದೀನಿ. ನೋಡೋಣ, ಆ ತಾಯಿಯ ದರ್ಶನ ಮಾಡೋಣ. ಸೊ ನಾನು ಏನೋ ಈ ಒಂದು ಸಿ ಆರ್ ಗ್ರೌಂಡ್ ಏನಿದೆ ಇಲ್ಲಿಂದ ಚಾಮುಂಡಿ ತಾಯಿಯ ಸನ್ನಿಧಿ ತನಕ ಈ ಒಂದು ವಿಡಿಯೋನ ಪ್ಲೇ ಮಾಡ್ತೀನಿ ಬಂಧುಗಳೇ. ಈ ವಿಡಿಯೋ ಪ್ಲೇ ಮಾಡ್ತೀನಿ. ಸೊ ದಯವಿಟ್ಟು ಕಣ್ಣು ತುಂಬ್ಕೊಳ್ರಪ್ಪ. ಹಾಂ, ನಿಮ್ಮ ಕೈ ಮುಗಿತೀನಿ, ಒಂದು ಲೈಕ್ ಕೊಟ್ಬಿಡಿ ದಯವಿಟ್ಟು. ಇದೇನಪ್ಪ ಇವಾಗ ಕೈ ಮುಗಿದ್ಬಿಟ್ಟು <laughs> ಲೈಕ್ ಕೇಳ್ತಾನೆ ಅನ್ಕೊಂಬಿಡಿ. ಯಾಕಂದರೆ ದಸರಾ ಸಂದರ್ಭ, ಹ್ಞೂ ಅಮ್ಮವರ ಒಂದು ಚಾಮುಂಡಿ ಬೆಟ್ಟದ ಒಂದು ದರ್ಶನ ಆಗ್ತಾ ಇದೆ. ಹಾಗೆ ನಾವು ಸಹ ದಸರಾ ನಿಮಿತ್ತ ಇಲ್ಲಿಗೆ ಆಗಮಿಸಿರ್ತೀವಿ. ಸೊ ಒಂದು ಏನೋ ಒಂದು ಕ್ಯೂರಿಯಾಸಿಟಿ, ತಾಯಿ ಸನ್ನಿಧಿಗೆ ಹೋಗಿದ್ದು ಬರಬೇಕು ಅಂತಕ್ಕಂಥದ್ದು. ಆದ್ದರಿಂದ ದಯವಿಟ್ಟು ಒಂದು ಲೈಕ್ ಕೊಟ್ಬಿಡಿ, ಒಂದು ಕಮೆಂಟ್ ಹಾಕ್ಬಿಡ್ರಿ, ಹಾಗೆ ಒಂದು ಶೇರು ಮಾಡಿಬಿಡ್ರಿ. ಹಾಂ, ನೀವೇನು ಚಾಮುಂಡಿ ಬೆಟ್ಟವೇ ನೋಡಿಲ್ವನ್ನಲ್ಲ, ನೀ ಏನೋ ನಿನ್ನ ಕತೆ ಹಂಗೆ ಹಿಂಗೆ ಅನ್ಬೇಡಿ. ಚಾಮುಂಡಿ ತಾಯಿ ಸನ್ನಿಧಿ ಬೇಕಾದಷ್ಟು ಸಲ ಬಂದಿರ್ತೀನಿ, ಆದರೆ ಈ ಥರ ಒಂದು ವಿಡಿಯೋನ ನಾನು ತೆಗೆದಿಲ್ಲ. ಆದ್ದರಿಂದ ಇವತ್ತು ಒಂದು ವಿಡಿಯೋ ಮೂಲಕ ಈ ಒಂದು ಮಾಹಿತಿ ಸಲ್ಲಿಸ್ತಾ ಇದ್ದೀನಿ. ಸೊ ಚಾಮುಂಡಿ ಅಮ್ಮನ ಸನ್ನಿಧಿಯ ಕೆಳಗಡೆ ಅಲ್ಲಿ ಮಹದೇಶ್ವರರ ದೇವಸ್ಥಾನ ಸಹ ಇದೆ. ಸೊ ಲಾಸ್ಟ್ ಟೈಮು ಇಲ್ಲಿ ಮಾದಪ್ಪನ ಸನ್ನಿಧಿ ಇದೆ ಬನ್ನಿ ಅಂದ್ಬಿಟ್ಟು ನಾವು ವಿಡಿಯೋ ಹಾಕಿದೆ. ಒಂದಷ್ಟು ಜನ ಅಲ್ಲಿ ಕಮೆಂಟ್ ಹಾಕ್ತಾರೆ, ಏನಂತ, ಸಾರ್ ಮಾದಪ್ಪನ ತಕ ಹೋಗ್ಬಿಟ್ಟು ಚಾಮುಂಡಮ್ಮನ ತಕ ಹೋಗಂಗಿಲ್ಲ ಅಂತ ಹೇಳ್ತಾರೆ. ಇನ್ನೊಂದಷ್ಟು ಜನ ಸರ್ ಚಾಮುಂಡಿ ತಾಯಿ ದರ್ಶನ ಮಾಡಿಕೊಂಡು ಬಂದು ಮಹದೇಶ್ವರನ ಬೆಟ್ಟಕ್ಕೆ ಹೋ ಮಹದೇಶ್ವರ ಬೆಟ್ಟ ಅಲ್ಲ ಸಾರಿ ಮಹದೇಶ್ವರನ ದೇವಸ್ಥಾನಕ್ಕೆ ಹೋಗಂಗಿಲ್ಲ ಅಂದ್ಬಿಟ್ಟು ಹೇಳ್ತಾರೆ. ಸೊ ಇದು ಹೆಂಗೆ ಏನು ಅಂತ ದೇವರಣ್ಣ ನನಗಂತೂ ಗೊತ್ತಿಲ್ಲ. ಸೊ ನಿಮ್ಗೆ ಗೊತ್ತಿರೋ ಕಮೆಂಟ್ ಹಾಕ್ಬಿಟ್ಟು ತಿಳಿಸ್ಬಿಡ್ರಿ, ಯಾಕೆ ಏನು ಅಂತ ಗೊತ್ತಿಲ್ಲ. ಒಟ್ಟು ಮಾದಪ್ಪನ ದೇವಸ್ಥಾನನೂ ಸಹ ಇದೆ, ಅದರ ಒಂದು ಮಾರ್ಗದರ್ಶನವನ್ನು ಮಾಡ್ತೀನಿ ನಾನು. ದಯವಿಟ್ಟು ನಿರೀಕ್ಷಿಸಿ ಅಂತ ಹೇಳ್ತಾ ಚಾಮುಂಡಿ ತಾಯಿಯ ಸನ್ನಿಧಿಗೆ ಭೇಟಿ ನೀಡೋಣ ಬನ್ನಿ. ಇಲ್ಲಿ ಬಲಗಡೆ ಹೋಗ್ಬೇಕಲ್ವ, ಇಲ್ಲೆಲ್ಲೋ ಇಲ್ಲ, ಯಾವ ಕಡೆ? ಓ ಅಲ್ಲಿ ಇದೆಲ್ಲಿಗೆ ಹೋಯ್ತದೆ. ಸೊ ಇದು ಬರೋ ಜಾಗ ಅನ್ಸುತ್ತೆ ಇದು,
ಗೊತ್ತಿಲ್ಲ.
ಕೇಳೋರ್ನ.
ಚಾಮುಂಡಿ ಬೆಟ್ಟಕ್ಕೆ ದಾರಿ ಅಲ್ಲಿ ಹಾಕಿಲ್ವಾ ಅಲ್ಲಿ?
ಇದು ಸರಿ, ಅದು ಆ ದಾರಿ ಯಾವುದು?
ಇದು ನಡ್ಕ ಹೋಗೋ ದಾರಿ ಅಂತ ಕಾಣುತ್ತೆ.
ಓ ನಡ್ಕೊಂಡು ಹೋಗೋದಾ? Okay okay. ಓಹೋ ಹೋ, ಓಕೆ.
ಸುಮಾರು ವರ್ಷ ಆಯ್ತು ನಾನು ಈ ಕಡೆ ಬಂದು.
ಅಯ್ಯೋ, ನಾನು ಸುಮಾರು ವರ್ಷ ಆಗತ್ತೆ ಬಾಸಮ್ಮಿ.
ಅವಾಗ ಇದೆಲ್ಲ ಇರಲೇ ಇಲ್ಲ.
ಹಾಂ ಹೌದು.
ಗೇಟೆ ಹಾಕ್ಬಿಡ್ತಾರ.
ಅಪ್ಪಪ್ಪ ಏನೋ ವಾವ್, ನೈಟ್ ರಾತ್ರಿ ಸಂದರ್ಭದಲ್ಲಿ ಸಖತ್ತಾಗಿ ಕಾಣಿಸ್ತದೆ.
ನೈಟ್ ಟೈಮಲ್ಲಿ ಬಂದ್ರೆ ಚೆನ್ನಾಗಿರುತ್ತೆ ಲೈಟಿಂಗ್ಸ್.
ಹೌದು ಹೌದು, ರಾತ್ರಿಯ ಸಮಯ ಏನೋ ಚಾಮುಂಡಿ ಅಮ್ಮನ ಸನ್ನಿಧಿಗೆ ಆಗಮಿಸ್ತಾರೆ, ಭಾಳ ಚೆನ್ನಾಗಿ ಕಾಣಿಸುತ್ತೆ. ಸೊ ನೋಡೋಣ ಒಂದು ಪ್ರಯತ್ನ. ರಾತ್ರಿ ಟೈಮು ಈ ಕ್ಯಾಮ್ರಾ ಸರಿಯಾಗಿ ರೆಕಾರ್ಡ್ ಆಗಲ್ಲ ಗುರು. Wow, nice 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 nice. ಎಲ್ಲ ಕೆಲವರು ಭಾಳ ಒಂದು ದುಡ್ಡಿನ ಅಹಂಕಾರದಲ್ಲಿ ಮದದಲ್ಲಿ ತುಂಬ ವೇಗವಾಗಿ ಬರ್ತಾರೆ. ಸೊ ಅದೆಲ್ಲ ಒಳ್ಳೇದಲ್ಲ. ಇರೋದೊಂದು ಜೀವ, ಹಾಂ, ಅದಕ್ಕೆ ಮೂರು ಮೂರು ನಾಲ್ಕು ನಾಲ್ಕು ಜೀವ ತುಂಬಕ್ಕಂತೂ ಆಗಲ್ಲ. ಹಾಂ, ಇರೋದೊಂದು ನಾಲ್ಕು ದಿನ ಇಲ್ಲಿ, ಅದಕ್ಕೆ ಯಾಕಪ್ಪ ಅಹಂಕಾರ ಮೆರಿತೀರಾ? ಅದೆಲ್ಲ ಒಳ್ಳೇದಲ್ಲ. ಸೊ ನನ್ನ ಅನಿಸಿಕೆ ನಾನು ಹೇಳ್ತೀನಿ, ದುಡ್ಡದೇ ಅಹಂಕಾರ ಅದೇ ಅಂದ್ಬಿಟ್ಟು ಮೆರೆದ್ರೆ ನಿಮಗೆ ಭಗವಂತ ಯಾವ್ದಾದ್ರು ರೂಪದಲ್ಲಿ ತೋರಿಸ್ಬಿಡ್ತಾನೆ. ಅರ್ಥ ಆಯ್ತಾ? ಹಣ, ಆಸ್ತಿ, ಅಂತಸ್ತು, ಅಹಂಕಾರ ಅದು ಯಾವುದೂ ಈ ಭೂಮಿಲಿ ಶಾಶ್ವತವಲ್ಲ. ಸೊ ಅದಕ್ಕೆ ದೇವರು ಮನುಷ್ಯನಿಗೆ ಹುಟ್ಟು ಸಾವು ಎರಡು ಕೊಟ್ಟಿರೋದು ಅನ್ಸುತ್ತೆ. ಇಲ್ಲಾಂದ್ರೆ ನೀನು ಆರಾಮಾಗಿ ಇತ್ಕೊಂಡು ಹೋಗಪ್ಪ ಅಂತ ಬಿಟ್ಬಿಡವ. ಅರ್ಥ ಆಯ್ತಾ? ನೀನು ಒಳ್ಳೆಯವನಾಗಿ ಒಳ್ಳೆ ಥರದಲ್ಲಿ ಇದ್ದಿದ್ರೆ ಆರಾಮಾಗಿ ಇತ್ಕೊಂಡು ಹೋಗು ಅಂತ ಬಿಟ್ಬಿಡವ. ಹಾಂ, ಸೊ ಇಷ್ಟೆಲ್ಲ ಇರ್ತವೆ ವಿಚಾರಗಳು, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಹಣ, ಆಸ್ತಿ, ಅಂತಸ್ತು ಅನ್ನೋ ಅಹಂಕಾರದಿಂದ ಬೀಗಿದ್ರೆ ಬಹಳ ಸಮಸ್ಯೆಗಳನ್ನು ಅನುಭವಿಸ್ತೀರ, ಹೇಳಿದ್ದೀನಿ. ದಕ್ಷಿಣ ಅಷ್ಟ ಪರ್ವತಗಳಲ್ಲಿ ಒಂದಾದ ಏನದ ಸಮುದ್ರ, ಅಯ್ಯಯ್ಯೋ ನೋಡನೇ ಇಲ್ವಲ್ಲಪ್ಪ. ಬಟ್ ನೈಟ್ ಟೈಮ್ ಬಂದರೆ ಮಸ್ತಾಗಿರ್ತದೆ ಇಲ್ಲಿ, ತುಂಬ ಚೆನ್ನಾಗಿ ಲೈಟಿಂಗ್ಸ್ ಎಲ್ಲ ಅಳವಡಿಸಿದ್ದಾರೆ ನೋಡಿ. ಇದು ಟೂ ವೇ ಇದೆ, ನಮಗೆ ಕನ್ಫ್ಯೂಸ್ ಆಗ್ಬಿಡ್ತದೆ. ಕೆಲವ್ರು ಹಿಂಗೂ ಹೊಡೆದು ಬಿಡ್ತಾರೆ, ಆ ರೀತಿ ಮಾಡಬೇಡಿ. ಕೀಪ್ ಲೆಫ್ಟು, ಇಲ್ಲಿ ಲೆಫ್ಟ್ ತಗೊಳ್ಳಿ. ಸೊ ಬರುವಾಗ ರೈಟು ನೋಡ, ಅಲ್ಲಿ ಬರುವಾಗ ಆ ಒಂದು ರಸ್ತೆನ ಅನುಸರಿಸಿ. ಓ ನಮ್ಗೆ ಗೊತ್ತು ನೋಡಿ, ನೀ ಯಾಕೆ ಸುಮ್ಮನೆ ಏನೇನೇ ಹೇಳ್ಬೇಡ. <laughs> ಕೆಲವ್ರಿಗೆ ಗೊತ್ತಿರಲ್ಲ ಗುರು, ಅರ್ಥ ಮಾಡ್ಕೊಳ್ಳಿ. ಇಲ್ಲಿ ಒನ್ ವೇ, ಹ್ಞೂ ಒನ್ ವೇಯನ್ನು ಅನುಸರಿಸ್ಬೇಕಾಯ್ತದೆ. ಸ್ವಲ್ಪ ದೂರ ಅಷ್ಟೇ ಒನ್ ವೇ. ಚಾಮುಂಡಿ ಅಮ್ಮನ ಸನ್ನಿಧಿಗೆ ಭೇಟಿ ನೀಡ್ತಾ ಇದ್ದೀನಿ ಬಂಧುಗಳೇ.
ನಮ್ಮ ಈಗಿನ ಸಂಸದರು ಆಗಿರ್ತಕ್ಕಂಥ ನಮ್ಮ ಮೈಸೂರು ಮಹಾರಾಜರು ಅವ್ರು ಮಾತನಾಡ್ತಕ್ಕಂಥ ರೀತಿ ಶೈಲಿಯನ್ನು ಒಂದ್ಸಲ ಗಮನಿಸಿ. ಏನು ತೂಕ ಇರ್ತದೆ ಅವ್ರ ಮಾತಲ್ಲಿ, ಆ ಏನು ಗಾಂಭೀರ್ಯ ಇರ್ತದೆ, ನೀವು ಗಮನಿಸ್ಬೇಕು. ಅದಕ್ಕೆ ರಾಜರು ಅಂತ ಕರೆಯೋದು, ರಾಜ ಮನೆತನ ಅಂತ ಕರೆಯೋದು. ಅರ್ಧ ರಾಜರು ಮಾತನಾಡ್ತಿದ್ರೆ ಅದಕ್ಕೊಂದು ಗತ್ತಿರ್ತದೆ. ಸೊ ನಮ್ಮ ಮೈಸೂರಿನ ಸಂಸದರು ಆಗಿರ್ತಕ್ಕಂಥ ನಮ್ಮ ಮೈಸೂರು ಅರಮನೆಯ ಮಹಾರಾಜರು ಬಹಳ ಅದ್ಭುತವಾದ ಏನು ಆ ಒಂದು ಸಮಯ ಸನ್ನಿವೇಶಕ್ಕೆ ತಕ್ಕನಂತೆ ಮಾತನಾಡ್ತಾರೆ. ಸೊ ಅವ್ರಿಗೆ ಏನೋ ಮೈಸೂರಿನ ಈ ಒಂದು ದಸರಾ ಹಬ್ಬದ ಪ್ರಯುಕ್ತ ಸಾರ್ವಜನಿಕ ವಲಯದ ಪರವಾಗಿ ತುಂಬು ಹೃದಯದ ಧನ್ಯವಾದಗಳನ್ನು ಸಲ್ಲಿಸೋಣ. ಯಾಕಂದರೆ ನಾನು ಒಂದಷ್ಟು ಒಂದೆರಡು ಮೂರು ಇಂಟರ್ವ್ಯೂ ನೋಡ್ತೀನಿ, ಅವ್ರು ಮಾತಾಡ್ತಕ್ಕಂಥ ರೀತಿ ಇದೆ ನೋಡ್ರಿ, ತುಂಬ ತೂಕವಾಗಿರ್ತದೆ. ಅಸಾಧ್ಯ ರಾಜರು ಅನ್ನೋ ಪದಕ್ಕೆ ಅರ್ಥಪೂರ್ಣವಾಗಿರ್ತದೆ. ಆಹಾ ಹಾ, ಹೇಗಿದೆ ವ್ಯೂ! ಹಾಂ, ಮೈಸೂರು ನಗರ ಎಷ್ಟೊಂದು ಸುಂದರ ಅಂತ ಅದಕ್ಕೆ ಹೇಳಿರೋದು ಅಣ್ಣವರು. ಬಿಸಿಲು ಆಪೋಸಿಟ್ ಹೊಡಿತಾ ಇದೆ, ಯಾವ ರೀತಿ ಕಾಣ್ತಾ ಇದೆ ವ್ಯೂ ಅಂತ ಗೊತ್ತಿಲ್ಲ. ಬರುವಾಗ ಸಾಧ್ಯವಾದ್ರೆ ಒಂದು ಶೂಟ್ ಹಿಡಿತೀನಿ. ಹ್ಮ್ ಭುವನೇಶ್ವರಿ, ಭುವನ ಮನೋಹರಿ, ಭುವನ ಗಾಂಧಾರಿ, ತ್ರಿಪುರ ಸುಂದರಿ, ಮಹಿಷಾಸುರ ಮರ್ದಿನಿ. ಅದೇನೋ ಇನ್ನೊಂದು ಲಾಸ್ಟ್ ವರ್ಡ್ ನೋಡೇ ಇಲ್ವಲ್ಲ, ಮನೋ ಅಂತ ಇತ್ತು, ಮುಂದಕ್ಕೆ ಓದಕ್ಕಾಗ್ಲಿಲ್ಲ. ಓ, ನಮ್ಮ ಭಾಷೆಯಲ್ಲಿ ನಾವು ಚಾಮುಂಡಿ ತಾಯಿಯನ್ನೇ ನಾವು ಚಿತ್ರಣವನ್ನಾಗಿ ಅಳವಡಿಸ್ಕೊಂಡಿದ್ದೀವಿ. ಸೊ ನಮ್ಮ ಭಾಷೆಯ ನಮ್ಮ ಭಾಷೆಯ ಬಾಹುಟದಲ್ಲಿ ಭುವನೇಶ್ವರಿ ಅಂದರೆ ಚಾಮುಂಡೇಶ್ವರಿ, ಚಾಮುಂಡೇಶ್ವರಿ ಅಂತ ಅರ್ಥ ಅಲ್ವರಾ?
ಸೊ ಇಲ್ಲಿ ಒಂದು ಸರ್ಕಲ್ ಸಿಗುತ್ತೆ ಬಂಧುಗಳೇ. ಓ ಎಸ್, ಇದೆ. ಸೊ ಇಲ್ಲಿ ಎಡಗಡೆ ಹೋದರೆ ಇಲ್ಲಿ ಮಾದಪ್ಪನ ಒಂದು ದೇವಸ್ಥಾನ ಇದೆ. ಇಲ್ಲಿ ವಿಶೇಷ ಏನಪ್ಪ ಅಂದರೆ ಬರ್ತಕ್ಕಂಥವ್ರು ಅಲ್ಲಿ ಎಡಗಡೆ ಹೋಗ್ಬೇಕು. ಇಲ್ಲಿ ಮಾದೇಶ್ವರನ ದೇವಸ್ಥಾನ ಇದೆ ಇಲ್ಲಿ ಎಡಕ್ಕೆ, ಸ್ವಲ್ಪ ದೂರ ಅಷ್ಟೇ. ಅಮ್ಮನ ದರ್ಶನ ಪಡೆಯಿರಿ. ಐದು ಕಿಲೋಮೀಟ್ರು? ಅಯ್ಯೋ ದೇವ್ರೆ, ಇನ್ನೂ ಐದು ಕಿಲೋಮೀಟ್ರ್ ಇದೆಯಾ? ಅಬ್ಬಾ, ಹೆಂಗ ಈ ಮೈಸೂರಲ್ಲಿ ಈ ಒಂದು ನಮ್ಮ ಚಾಮುಂಡಿ ಬೆಟ್ಟ ಅಂತಕ್ಕಂಥದ್ದು ಇರೋದ್ರಿಂದ ಒಂದಷ್ಟು ಪರಿಸರ ಸಮೃದ್ಧಿಯಾಗಿದೆ ಅಂತ ಹೇಳ್ಬೋದು. ಯಾಕಂದ್ರೆ ಒಂದಷ್ಟು ಮರಗಿಡಗಳ ಉಳ್ಕೊಂಡಿದೆ, ಇಲ್ಲಾಂದ್ರೆ ಬೆಂಗಳೂರು ಥರ ಬರಡಾಗ್ಬಿಡೋದು. ಅಬ್ಬ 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 ಅಬ್ಬ, ಏನ್ರಿ ಇದು? ಆಹಾ, ಏನು ಕೂಲಾಗಿದೆ ಗುರು ಇಲ್ಲಿ. ಬಿಸಿಲು ಬೀಳ್ತಾ ಇದ್ರು ಕುಳು ಕುಳು ಅಂತ ಐತೆ. ಎ ಸಿ ಆನ್ ಮಾಡ್ಬಿಟ್ಟಿದಾರ. ಓ, ಇದ್ಯಾವುದು ಇಲ್ಲೊಂದು ರೋಡು? ಓ, ಹಂಗೆ ಬರ್ಬೇಕಾದ್ರೆ ಓಕೆ, ಒನ್ ವೇ. ಏನಪ್ಪ ನೀನು ಹೇಳ್ಬಿಟ್ಟು ನೀನೇ ಕೇಳ್ತಾ ಇದೀಯ ಅನ್ಬೇಡಿ, ನನಗೆ ಕನ್ಫ್ಯೂಸ್ ಆಗೋಯ್ತು. ಒನ್ ವೇ ಒನ್ ವೇ ಕಣ್ರಪ್ಪ, ಬೈಕೊಂಬೇಡಿ. ವಾವ್, ನೋಡ್ರಿ ಮೈಸೂರು ಸಿಟಿ ಹೆಂಗೆ ಕಣ್ಣುಗೊಳಿಸ್ತಾ ಐತೆ. ಓ, ಬರುವಾಗ ವಿಡಿಯೋ ಮಾಡಿದ್ರೆ ಮಾತ್ರ ಮಸ್ತಾಗಿ ಬರ್ತದೆ ಬಿಡಿ. ಆ ಹಾ ಹಾ ಹಾ, ಬ್ಯೂಟಿಫುಲ್ ಬ್ಯೂಟಿಫುಲ್. ಅದ್ಭುತ ಅದ್ಭುತ, ಪರಮಾದ್ಭುತ. ಅಲ್ಲಲ್ಲ, ಇದೇ ಫಸ್ಟ್ ಟೈಮ್ ನಾನು ಈ ವಿಡಿಯೋ ಮಾಡ್ತಾ ಇರೋದು. ಬರುವಾಗ ಮಾತ್ರ ಇನ್ನೂ ಚಿಂದಿಯಾಗಿ ಕಾಣಿಸ್ತದೆ. ಬರುವಾಗಲೂ ಒಂದು ವಿಡಿಯೋ ಕ್ಲಿಪ್ ತಗೋತೀನಿ. ಸೊ ಇಲ್ಲೊಂದು ವ್ಯೂ ಪಾಯಿಂಟ್ ಇರಬೇಕಲ್ಲ, ಇದೆಲ್ಲ ಇಲ್ಲಿ. ಹಾಂ ನೋಡಲ್ಲಿ ಕರೆಕ್ಟ್, ಬರುವಾಗ ಅದು ಬರುವಾಗ ನೋಡೋಣ. ಈ ಬೈಕ್ ಎಲ್ಲಿ ತನಕ ಹೋಗುತ್ತೆ ಅಂತ ನಂಗೆ ಗೊತ್ತಾಯ್ತಿಲ್ಲ. ಏನ ಬೈಕು ಎಲ್ಲಿ ಗಂಟೆ ಹೋಗ್ಬೋದು?
ಹ್ಞೂ ಹೋಯ್ತಾನೆ ಇರ್ಲಿಲ್ಲ.
ಟೆಂಪಲ್ ಗಂಟೆ ಹೋಗಲ್ವಾ? ಹೋಗಲ್ಲ ಅನ್ಸುತ್ತೆ.
ನಮ್ಮಲ್ಲಿ ಯಾವುದೇ ತರಹದ ಎಡಿಟ್ಸ್ ಇಲ್ಲ, ನೋ ಎಡಿಟು. ಬಂದು ಬಂದಂಗೆ ವೀಡಿಯೋ ಬಿಡ್ತಿರೋದೆ. ಅಲ್ಲ, ಎಡಿಟ್ ಮಾಡ್ತೀನಿ, ಬಟ್ ಎಲ್ಲ ಟೈಮಲ್ಲೂ ಮಾಡೋಕ್ಕೆ ಹೋಗಲ್ಲ, ನಮ್ಗೆ ಟೈಮ್ ಸಿಕ್ಕಲ್ಲ. ದೇವಿ ಕೆರೆ ಇದೆ ಲೆಫ್ಟ್ಗೆ ಹೋದರೆ. ಅಬ್ಬಬ್ಬಬ್ಬ, ಸುಮಾರು ದೂರನೇ ಇದೆ ಮರೆಯ. ಹಾಂ, ಎಷ್ಟು ನಿಮಿಷ ಆಯಿತು? ಎಂಟಾಗೋಯ್ತಾ? ಹಾಂ, ಎಷ್ಟು ನಿಮಿಷ ಆಯಿತು? ಸರಿಯಾಗಿ ಕಾಣಿಸೋದೇ ಇಲ್ವಲ್ಲ. ಓಕೆ, ಅದೆಷ್ಟೋ ಇರಲಿ, ಅದು ಸರಿಯಾಗಿ ಕಾಣಿಸ್ತಾ ಇಲ್ಲ. ಹದಿನಾಲ್ಕು ನಿಮಿಷ ಆಯಿತಾ? ಹದಿನಾಲ್ಕು ಹದಿನೈದು. ಹಾಂ, ಇರಲಿ, ಬೇಜಾರು ಮಾಡ್ಕೋಬೇಡಿ ಕಣ್ರಪ್ಪ, ಇದೇನಪ್ಪ ಇಷ್ಟುದ್ದ ವೀಡಿಯೋ ಹಿಂಗೆ ಹಾಕ್ಬಿಟ್ಟ ಅಂತ. ಹಾಂ, ಅಮ್ಮವ್ರ ಸನ್ನಿಧಿಗೆ ಹೋಯ್ತಿರೋದು ಚಾಮುಂಡಿ ತಾಯಿಯ ದರ್ಶನಕ್ಕೆ. ಯಾರು ಏನು ಅನ್ಕೊಳಕ್ಕೆ ಹೋಗ್ಬೇಡಿ. ನಾಲ್ಕು ಚಕ್ರ ವಾಹನ ಪಾರ್ಕಿಂಗು. ಓಹೋ ಹೋ ಹೋ ಹೋ. ಏ ನಮ್ದೆಲ್ಲಪ್ಪ ಗಾಡಿ, ಹೆಂಗೆ ಹೋಗ್ಬೇಕಾ? ಹಾಂ, ಇದೇನು ಇಲ್ಲಿ ಬಂದ್ಬಿಟ್ಟು?
ಗಾಡಿ ಪಾರ್ಕಿಂಗ್ಗೆ
ಅಲ್ಲೇ ಹೋಗ್ಬೇಕಿತ್ತು ಕಣ,
ಕಡೆ ಹೋಗ್ಬೇಕಿದೆ ಕಣ.
ಆ ಕಡೆ ಹೋಗ್ಬೇಕಿತ್ತು.
ಹಾಂ,
ನಾವು ನಾಲ್ಕು ಚಕ್ರ ವಾಹನ ಅಲ್ಲಿಗೆ ಬಂದ್ಬಿಟ್ಟು.
ಪಾರ್ಕಿಂಗ್ ಇದು, ಪಾರ್ಕಿಂಗು ಪಾರ್ಕಿಂಗ್ ಪ್ಲೇಸ್ಗಳು.
ಹಾಂ ಹಾಂ, ಪಾರ್ಕಿಂಗ್ ಪ್ಲೇಸ್ ಬಂದ್ಬಿಟ್ಟು.
ಹ್ಞೂ,
ಸರ್ ಕನ್ಫ್ಯೂಸ್ ಮಾಡಿ ಒಳಗಡೆನೂ ಬಿಟ್ವಿ, ದಯವಿಟ್ಟು ಕ್ಷಮಿಸಿ. ಅಲ್ಲಿ ವಾಹನ ಬಿಡಲ್ಲ ಅನ್ಸುತ್ತೆ, ಟೂ ವೀಲರು.
ಅಲ್ಲಿ ಯಾರನ್ನ ಸೆಕ್ಯೂರಿಟಿ ಯಾರನ್ನ ಕೇಳ್ತಾರೆ.
ಅದೇ ಅಲ್ಲಿದ್ದಾರೆ ನೋಡಿ, ಹಾಂ ಬಿಡ್ತಾರೆ.
ಅಲ್ಲಿ ಮೇಲ್ಗಡೆ ಹೋಗ್ಬೋದು, ಡಿಪಾರ್ಟ್ಮೆಂಟ್ ಅವ್ರು ಹೋಗ್ಬೋದು, ಕೇಳಲ್ಲ.
ಹೌದು, ನೀನು ಹೇಳು. ನಾ ಹಿಂಗೆ ಬಂದ್ಬಿಟ್ಟೆ, ಹಂಗೆ ಹೋಯ್ತಾ ಇದೆಯಾ?
ಅಲ್ಲಿ ಹೋಯ್ತೆ ಬೈಕ್ ಹೋಯ್ತದ ನೋಡಿ. ಹಾಂ,
ದಯವಿಟ್ಟು ಕ್ಷಮಿಸಿ, ನಾನು ರಾಂಗಾಗಿ ಹೋಗ್ಬಿಟ್ಟೆ.
ಅಷ್ಟು ಟೈಟ್ ಹೋಯ್ತೆ.
ಹಾಂ
ಈಗ ಒಳಗಡೆ ಹೋಯ್ತಲ್ಲ ಪೊಲೀಸ್ನವ್ರು ಬರ್ತಾರೆ.
ಹಾಂ ಬಂದೋಬಸ್ತ್ ಬಂದೀವಿ ಏನು?
ಹೋಗಿ ಒಳಗಡೆ ಹೋಗಿ ಹೋಗಿ ಹೋಗು.
ಇರಿ ಇರಿ, ಬರಲೇ ಇಲ್ಲ ಗಾಡಿ. ಬಂದೋಬಸ್ತ್ ಬಂದೀವಿ, ಬಂದೋಬಸ್ತ್ ಬಂದೋಬಸ್ತ್ಗೆ ಡ್ಯೂಟಿಗೆ ಬಂದಿದ್ದೀವಿ, ಬಂದೋಬಸ್ತ್ ಡ್ಯೂಟಿ. ಇಲ್ಲ ಅವೆಲ್ಲ ಬೇಜಾನ್ ಗಾಡಿಗಳವೆಲ್ಲಪ್ಪ ಇಲ್ಲಿ.
ಹಾಂ, ಅದನ್ನೇ ಹೇಳಿದ್ದು.
ಅಲ್ಲಪ್ಪ, ನಾವು ಚಾಮುಂಡಿ ಬೆಟ್ಟಕ್ಕೆ ಬಂದರೆ ಫಸ್ಟು ಮಹಿಷಾಸುರನೇ ದರ್ಶನ ಆಗುತ್ತೆ.
ದೇವಸ್ಥಾನ ಎಂಟ್ರಿ ಯಾವ ಕಡೆ? ನಾನು ಸುಮ್ಮನೆ ಬೈಕ್ ಇರೋದು ಇಲ್ಲಿ ಜಾಸ್ತಿ ಇರೋ ಜಾಗದಲ್ಲಿ ಹೋಗೋದ್ರೆ ಹಿಂಗೆ ಹೋಯ್ತಿದ್ದೆ ಎಲ್ಲ.
ನನಗೆ ವಿಡಿಯೋ ಹಿಡಿಬೇಕು, ಅದಕ್ಕೋಸ್ಕರ. ಎಸ್, ಚಾಮುಂಡಿ ಬೆಟ್ಟದಲ್ಲಿ ನಾವು ಸ್ವಲ್ಪ ಈ ಕಡೆ ಆ ಕಡೆ ಎಲ್ಲ ಅಡ್ಡಾಡ್ತಾ ಇದ್ದೀವಿ. ಆ ಹಾ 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 ಅಮ್ಮವ್ರ ದರ್ಶನ, ದೇವಸ್ಥಾನ ದರ್ಶನ ಆಗತ್ತೆ ಅಷ್ಟೇ, ತಾಯಿ ದರ್ಶನ ಆಗಲ್ಲ. ದಯವಿಟ್ಟು ಸಹಕರಿಸಿ. ಹ್ಞೂ ಅಂತೂ ಇಂತೂ ಟೆಂಪಲ್ವರೆಗೂ ಈ ವಿಡಿಯೋ ಕ್ಲಿಪ್ಪನ್ನು ತೆಗೆದುಕೊಂಡು ಬಂದಿದ್ದೀನಿ. ಆಹಾ, ಒಂದು ಮೆಚ್ಚುಗೆ ವ್ಯಕ್ತಪಡಿಸ್ರಪ್ಪ, ನಿಮ್ಮ ಕೈಯ ಕಾಲ ಬಿದ್ಕತೀವಿ.
ನಿಧಾನಕ್ಕೆ ಹೋಗು.
ಬೇಜಾನವೆಲ್ಲಪ್ಪ ಗಾಡಿಗಳಿಲ್ಲಿ, ಇಲ್ಲಿ ಬೇಜಾನವೇ.
ಹಾಂ ಹಾಂ,
ಓಹೋ ಹೋ ಹೋ
ಕಡೆ ಹೋಗಲ್ಲ ಅಂದ್ಕೊಂಡು ಹೋಗೋದಿಲ್ಲ ಬೈಕು.
ಹಾಂ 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 ಚಾಮುಂಡಿ ತಾಯಿ ಆ ದರ್ಶನ ಕಣ್ತುಂಬ್ಕೊಡ್ರಪ್ಪ ಚಾಮುಂಡಿ ಅಮ್ಮನವರು. ಬೈಕು ಅಲ್ಲಿಗಂಟ ಹೋಗಲ್ವೇನಾ? ಹೋಗುತ್ತೆ ಬಾ. ಸ್ವಲ್ಪ ರಸ್ಸು ಇಲ್ಲಿ
ಗಾಡಿ ಹೋಗುತ್ತಾ ನೋಡು.
ಹೋಗುತ್ತೆ ಹೋಗುತ್ತೆ ಬಾ ಅಲ್ಲಿಗಂಟ ಸ್ವಲ್ಪ. ಹಾ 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 ಓ, ಏನು ಕ್ಯೂ ನಿಂತಾರ ಗುರು ಚಾಮುಂಡಿ ಅಮ್ಮನ ಸನ್ನಿಧಿಗೆ.
ಅಲ್ಲಿ ಒಳಗಡೆ ಗುರು
ಇರಿ ಇರು ಒಂದು ನಿಮಿಷ, ಯಾಕೆ ಏನು ಬೇಡ ಅಷ್ಟೇ, ಇನ್ನು ಅಷ್ಟೇ ಒಳಕ್ಕೆ ಹೋಗೋಕ್ಕಲ್ಲ ನಾವು.
ಬಾ, ಡೈರೆಕ್ಟಾಗಿ ಕೇಳ್ಕ ಹೋಗ್ಬಿಡೋಣ.
ಏ ಬೇಡ ಬೇಡ, ಆಗಲ್ಲ, ನಾವು ಕ್ಯಾಮ್ರಾ ಗಿಮ್ರಾ ಎಲ್ಲ ಎತ್ಕೊಂಡು ಹೋಗೋಕ್ಕಲ್ಲ.
ಹಾಂ,
ಇಲ್ಲೊಂದು ರೌಂಡ್ ನೋಡ್ಕೊಂಡು ಎಲ್ಲ ವಾಚ್ ಮಾಡ್ಕೊಂಡು ಹೊಟ್ಬಿಡಮ್ಮ. ಹಾಂ, ವೀರ ಮದಕರಿ ನಾಯಕ ಬೀದಿ. ಆಹಾ, ಅಬ್ಬಬ್ಬಬ್ಬ, ಇಲ್ಲಿ ಊರೇ ಆಯ್ತಾ, ಇಲ್ಲಿ ಬೀದಿನೇ ಐತೆ, ಇಲ್ಲಿ ಊರೇ ಇದೆ ನೋಡ್ರಿ, ವೀರ ಮದಕರಿ ನಾಯಕರ ಬೀದಿ. ಹಾಂ, ಅದ್ಭುತ ಅದ್ಭುತ. ಬಂಧುಗಳೇ, ನಾವು ದೇವಸ್ಥಾನದ ಒಳಗಡೆ ಅಂತೂ ಹೋಗಲ್ಲ, ಯಾಕೆ ಅಂತಂದರೆ ನಾವು ವೀಡಿಯೋ ಗೀಡಿಯೋ ಚಿತ್ರೀಕರಣ ಮಾಡಲ್ಲ ಆಗಲ್ಲ. ಅದಕ್ಕೆ ಒಂದು ರೌಂಡ್ ಹೊಡ್ಕೊಂಡು ರಿಟರ್ನ್ ಹೊಂಟೋಯ್ತೀನಿ. ದಯವಿಟ್ಟು ಸಹಕರಿಸಿ. ಚಾಮುಂಡಿ ತಾಯಿಯ ದೇವಸ್ಥಾನದ ದರ್ಶನವಂತೂ ತೋರಿಸಿದ್ದೀನಿ, ನೋಡ್ಕೊಳ್ಳಿ ಅಷ್ಟೇ. ತಾಯಿಯ ಸನ್ನಿಧಿಯ ದರ್ಶನ ಕಣ್ತುಂಬ್ಕೊಳ್ಳಿ. ಸೊ ಇನ್ನು ಹೊರಡ್ಬೇಕಾದ್ರೆ ಅಲ್ಲೆಲ್ಲಾದರೂ ಒಂದಷ್ಟು ವ್ಯೂ ತೋರ್ಪಡಿಸ್ತೀನಿ, ಅಂದರೆ ಬ್ಯೂಟಿಫುಲ್ ಆದಂತಹ ಒಂದು ವ್ಯೂವನ್ನು ತೋರಿಸ್ತೀನಿ. ಸೊ ಮುಂದಿನ ವಿಡಿಯೋದಲ್ಲಿ ಮುಂದಿನ ವಿಡಿಯೋದಲ್ಲಿ ತಾಯಿಯ ಸನ್ನಿಧಿಗೆ ಆಗಮಿಸಿ ರಿಟರ್ನ್ ಆಗ್ತಾ ಇದ್ದೀನಿ. Wow, super. ಒಂದು ರೌಂಡ್ ಹೊಡೆದ್ಬಿಟ್ಟು ಗುರು, ಪರವಾಗಿಲ್ಲ,
ಬಂದಿದ್ದು ಸಾರ್ಥಕ ಆಯ್ತು.
ಬಂದಕ್ಕೂ ಸಾರ್ಥಕ ಆಯಿತು. ಯಾಕಂದರೆ ನಮಗೆ ಇದ್ರ ಇಲ್ಲಿ ಬಗ್ಗೆ ಗೊತ್ತಿಲ್ಲ. ಈಗ ನಮ್ಮ ಬೆಟ್ಟ ಆದರೆ ನಮಗೆಲ್ಲ ಗೊತ್ತು. ಈ ವ ಈಗ ಸದ್ಯಕ್ಕೆ ನಮಗಿದು ನಮ್ಗೆ ಹೊಸ ಜಾಗನೇ. ನಾವು ಮೊದಲೆಲ್ಲ ಬಂದಿದ್ದೀವಿ, ಬಸ್ಸಲ್ಲಿ ಬಂದಿದ್ದೀವಿ, ಕಾರಲ್ಲಿ ಬಂದಿದ್ದೀವಿ, ಹೋಗಿದ್ದೀವಿ ಅಷ್ಟೇ. ಆದರೆ ಈ ಬೈಕಲ್ಲಂತೂ ಬಂದಿಲ್ಲ. ಇಲ್ಲಿ ವಾ ಇಲ್ಲಿನ ವಾತಾವರಣ ಗೊತ್ತಿಲ್ಲ ನಮಗೆ, ಅದಕ್ಕೋಸ್ಕರ ಸಹಕರಿಸಿ. ಓಕೆ, ಧನ್ಯವಾದಗಳು. ಸೊ ಮುಂದಿನ ವಿಡಿಯೋ ನೋಡಿ.